Sir ನಮಸ್ಕಾರ ರವಿ ಅವರೇ.
ನಮಸ್ಕಾರ ಸರ್.
ಸರ್, ಈಗ ತಾವು ಆ್ಯಕ್ಟಿಂಗ್ ಮಾಡಬೇಕು, ಆ್ಯಕ್ಟಿಂಗ್ ಸ್ಕಿಲ್ ಕಲಿಬೇಕು ಮತ್ತು ಅಭಿನಯ ಮಾಡಬೇಕು ಅಂತ ಭಾಳ ಆಸೆ ಇಟ್ಕೊಂಡಿದ್ದೀರಿ.
ಹೌದು ಸರ್.
ಹಾಂ, ಹಾಗಾಗಿ ಈಗ ತಾವು ಹೇಳಿದ್ರಿ ಈ ಕೋತಿಗಳು ಸಾರ್ ಕೋತಿಗಳು ಅನ್ನುವಂತಹ ಚಿತ್ರದಲ್ಲಿ ಮೂರು ಪಾತ್ರಗಳು ಬರುತ್ತೆ, ಆ ಮೂರು ಪಾತ್ರಗಳನ್ನು ಕೂಡ ನಾನೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ.
ಹೌದು ಸರ್.
ಹಾಂ, ಹೀಗಾಗಿ ಮೊದಲನೇ ಪಾತ್ರ ಹೇಳಿ ರವಿ ಅವರೇ.
ಮೊದಲು ಪಾತ್ರ ಈ ಥರ.
ಮೊದಲನೇ ಕೋತಿ ಯಾವ ರೀತಿ ಮಾಡುತ್ತೆ ಹೇಳಿ. ಆ ಥರ.
ಹೌದು ಸರ್.
ಎರಡನೇ ಕೋತಿ ಯಾವ ರೀತಿ ಮಾಡುತ್ತೆ?
ಈ ಥರ.
ಈ ರೀತಿ ಮಾಡುತ್ತೆ. ಮೂರನೇ ಕೋತಿ ಯಾವ ರೀತಿ ಮಾಡುತ್ತೆ?
ಹ್ಞೂ, ಇನ್ನೊಂದು ಗೊತ್ತೈತಿಲ್ಲ.
ಮೂರನೇ ಕೋತಿ ಕಣ್ಣು ಮುಚ್ಕೊಳ್ಳೋದು.
ಕಣ್ಮುಚ್ಕೊಂಡು.
ಹಾಂ ಅಲ್ವಾ?
ಹೌದು ಸರ್.
ಈಗ ಮೂರರ ಅರ್ಥ ಏನೇ ಹೇಳಿ ರವಿ ಅವರೇ. ಬಿಡಿ ಬಿಡಿ ಹೇಳಿ, ಮೂರನೇ ಅರ್ಥ ಹೇಳಿ. ಈಗ ಮೂರು ಕೋತಿಗಳು ಈ ಥರ ಮಾಡ್ತಾ, ಒಂದು ಕಣ್ಣಲ್ಲಿ ನೋಡಬಾರ್ದು, ಕಿವಿಲಿ ಕೇಳಬಾರ್ದು, ಮತ್ತು ಬಾಯಲ್ಲಿ ಮಾತಾಡಬಾರ್ದು.
ಹಾಂ, ಕಣ್ಣು. ಹೌದು ಸರ್. ಅದು ಮಾತಾಡಂಗಿಲ್ಲ.
ಇದು ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಡಿ ರವಿ ಅವರೇ, ಯಾವ ರೀತಿ ಅಂತ.
ಅದು
ಈಗ ಕೆಟ್ಟದನ್ನು ಮಾತಾಡಬಾರ್ದು, ಕೆಟ್ಟದನ್ನು ಕೇಳಬಾರ್ದು, ಕೆಟ್ಟದನ್ನು ನೋಡಬಾರ್ದು.
ಹೌದು ಸರ್. ಕೇಳಬಾರ್ದು. ಹೌದು ಸರ್.
ಈಗ ಅದೇ ರೀತಿ ಈಗ ಸ್ವಲ್ಪ ಕೋತಿಗಳು ಯಾವ ರೀತಿ ಕೂತ್ಕತ್ತೆ ಅದನ್ನು ಸ್ವಲ್ಪ ಕುಂತ್ಕೊಂಡು ತೋರಿಸಿ.
ಹೆಂಗೆ ರಜಾ?
ಎದ್ದು ಎದ್ದು ಕೂತ್ಕೊಳ್ಳಿ. ಕಪ್ ಕಪಿಗಳು ಯಾವ ರೀತಿ ಕೂತ್ಕತ್ತೆ ಹಂಗೆ ಕೂತ್ಕೊಳ್ಳಿ.
ಈ ಥರ.
ಹಾಂ, ಸ್ವಲ್ಪ ಹೊಟ್ಟೆ ಕೆರೀರಿ, ಎರಡು ಕೈಲು ಕೆರಿಬೇಕು, ಕೆರಿಬೇ ಕೆರೀರಿ.
ಹೆಂಗೆ ರಾಜ? ಹಾಂ, ಆಯಿತು ರಜಾ.
ಹಾಂ, ಈಗ ಕೋತಿಗಳು ಸ್ವಲ್ಪ ಹಿಂಗನ್ ಕುಕ್ಕರ್ಗಾಲ್ ಕೂತ್ಕೊಳ್ಳಿ. ಹ್ಞೂ, ಹಂಗ ಕುಕ್ಕರ್ಗಾಲ್ ಕೂತ್ಕೊಳ್ಳಿ, ಕುಕ್ಕರ್ಗಾಲಿ ಕುಕ್ಕರ್ಗ ಇನ್ನೂ ಸ್ವಲ್ಪ ಮೇಲ್ ಕೆತ್ತ ಹೇಳ್ಬೇಕು.
ಆಯಿತು ರಜಾ. ಹೆಂಗೆ?
ಹಾಂ ಹಾಂ, ಹಿಂಗೆ ಅನ್ಬೇಕು.
ಹಾಂ, ಆಯಿತು.
ಎರಡು ಎರಡು ಕೈಲಿ ಕೆರಿಬೇಕು. ಹಾಂ, ಈಗ ಕಿವಿ ಮುಚ್ಕೊಳ್ಳಿ.
ಹಾಂ, ಆಯಿತು ಸರ್.
ಹಾಂ, ಆಮೇಲೆ ಎರಡನೇದು ಕಣ್ಣು ಮುಚ್ಕೊಳ್ಳಿ, ಆಮೇಲೆ ಬಾಯಿ ಮುಚ್ಕೊಳ್ಳಿ. ಹಾಂ, ಈ ಆ್ಯಕ್ಟಿಂಗ್ನ ತಾವು ಯಾರಿಗೆ ತೋರಿಸ್ಬೇಕು?
ಸರ್,
ಬಿಡಿ ಬಿಡಿ, ಈ ಆ್ಯಕ್ಟಿಂಗ್ನ ಕುಂತ್ಕೊಳ್ಳಿ, ಸರಿ ಕೂತ್ಕೊಳ್ಳಿ. ಈ ಆ್ಯಕ್ಟಿಂಗ ಯಾರಿಗೆ ತೋರಿಸ್ಬೇಕು?
ಕಲಾವಿದ್ರು ಸರ್.
ಕಲಾವಿದ್ರಿಗೆ ತೋರಿಸ್ಬೇಕು.
ಹೌದು
ಭಾಳ ಸಂತೋಷ ಆಗುತ್ತೆ. ಕಲಾವಿದ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸರ್.
ಕಲಾವಿದರಿಗೆ ತಾವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ನನ್ನ ಅಭಿನಯ ನೋಡಿ, ಮತ್ತು ನನ್ನ ಆ್ಯಕ್ಟಿಂಗ್ ನೋಡಿ, ನನಗೊಂದು ಚಾನ್ಸ್ ಕೊಡಿ ಸಿನಿಮಾದಲ್ಲಿ ಅಂತ ಕೇಳಿ.
ಹೌದು ಸರ್. ಆಟಿಂಗ್ ನೋಡಿ ಸರ್. ಹೌದು ಸರ್.
ಹೇಳಿ ಹೇಳಿ, ನಿಮ್ಮ ಪಾಡ್ಗೆ ಹೇಳಿ, ಹೇಳ್ಕೊಂಡು ಹೋಗ್ತಾರೆ. ಹೇಳಿ ಹೇಳಿ, ನಿಮ್ಮ ಪಾಡ್ಗೆ ಹೇಳಿ.
ಹಾಂ, ನಮಗೊಂದು ಚಾನ್ಸ್ ಕೊಡಿ ಸರ್, ಫಿಲಮ್ಗೆ ಒಂದು ಆಟಿಂಗ್ ಮಾಡಬೇಕು ಅಂತ ಆಸೆ ಸರ್ ನಮಗೂ.
ಹ್ಞೂ
ಇದು ಕಲಾವಿದ ಆಗ್ಬೇಕು ಅಂತ.
ಹ್ಞೂ ಹಾಂ, ಕಲಾವಿದರಾಗಕ್ಕೆ ನೀವು ಬರೀ ಮೂರು ಕೋತಿಗಳು ಇಟ್ಕೊಂಡ್ರೆ ಸಾಲಲ್ಲ, ನೀವೊಂದು ಡೈಲಾಗ್ ಹೊಡಿಬೇಕು, ಡೈಲಾಗ್ ಹೊಡಿಬೇಕು.
ಹ್ಞೂ, ಇಷ್ಟು. ಡೈಲಾಗ್ ಗಿಲಾಗ್ ಅದು ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ.
ಹಾಂ, ಜಾಸ್ತಿ ಗೊತ್ತಿಲ್ಲ ಅಂತಂದರೆ ಹೇಗೆ ಕಲಿಬೇಕು?
ಹ್ಞೂ,
ನಿಮ್ಗೆ ಯಾವ್ದಾರು ಡೈಲಾಗ್ ಗೊತ್ತಾ? ಪೌರಾಣಿಕ?
ಗೊತ್ತಿಲ್ಲ ಸರ್ ಅದು.
ಪೌರಾಣಿಕ ಗೊತ್ತಿಲ್ಲ. ಸಾಮಾಜಿಕ?
ಸಾಮಾಜಿಕ
ಸಾಮಾಜಿಕ ಗೊತ್ತಿಲ್ಲ.
ಸಾಮಾಜಿಕ
ಸಾಮಾಜಿಕ ಅಂತಂದರೆ ಮಾಮೂಲಿ ಈಗ ನಡೀತಕ್ಕಂಥ ಘಟನೆಗಳು.
ಹಾಂ,
ಹ್ಞೂ, ತಾವು ಪುನೀತ್ ರಾಜ್ಕುಮಾರ್ ಅಭಿಮಾನಿ.
ಹೌದು ಸರ್.
ಹಾಂ, ಭಾಳ ಸಂತೋಷ ಆಯಿತು ನನಗೂ ಕೂಡ, ಯಾಕಂದರೆ ನಿಮ್ಮ ಮೂಗು ನೋಡಿದ್ರೆ ಗೊತ್ತಾಯ್ತೆ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಅಂತ.
ಸರ್
ಹಾಗಾಗಿ ಮತ್ತೆ ಇನ್ಯಾವ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಏನೊಂದು ಸಾಕು ಬಿಡಿ ಸರ್.
ಹಾಂ ಸರ್, ಗೊತ್ತಿಲ್ಲ ಗೊತ್ತಿಲ್ಲ ಅನ್ಬಾರ್ದು, ಏನಾರು ಮಾಡ್ತಿರ್ಬೇಕು.
ಹ್ಞೂ,
ನಮಸ್ಕಾರ ಸ್ನೇಹಿತರೆ, ಇವರು ರವಿ ಅಂತ ಗುಂಡ್ಲುಪೇಟೆ ತಾಲೂಕಿನ ಶಿವಪುರದವರು. ಭಾಳ ಅದ್ಭುತವಾದಂತಹ ಕಲಾವಿದರು ಹಾಗೂ ಸಿನಿಮಾ ರಂಗಕ್ಕೆ ಇವರು ಪಾದಾರ್ಪಣೆ ಮಾಡಬೇಕಂತೆ. ಹಾಗಾಗಿ ಈ ವಿಡಿಯೋ ನೋಡ್ತಕ್ಕಂತಹ ಯಾರಾದರೂ ಕಲಾವಿದರಿದ್ದರೆ ಈ ಒಂದು ಪಾಪ ಈತನಿಗೆ ಒಂದು ಅವಕಾಶ ಕೊಟ್ಟು ನೋಡಿ. ಒಳ್ಳೊಳ್ಳೆ ಆ್ಯಕ್ಟಿಂಗ್ ಮಾಡ್ತಾರೆ, ಒಳ್ಳೆ ಅಭಿನಯ ಮಾಡ್ತಾರೆ. ಈಗ ತಾನೇ ಕೋತಿಗಳು ಸಾರ್ ಕೋತಿಗಳು ಅನ್ನುವಂಥ ಮೂರು ಆ್ಯಕ್ಟಿಂಗ್ ಮಾಡಿ ತೋರಿಸಿದ್ದಾರೆ. ಆ್ಯಕ್ಟಿಂಗ್ ಅಂದರೆ ಕಣ್ಣು ಮುಚ್ಕೊಳ್ಳೋದು, ಕಿವಿ ಮುಚ್ಕೊಳ್ಳೋದು ಮತ್ತು ಬಾಯಿ ಮುಚ್ಕೊಳ್ಳೋದು ಮಾಡಿದ್ದಾರೆ. ಹಾಗಾಗಿ ಇವ್ರಿಗೊಂದು ಅವಕಾಶ ಕೊಡಿ ಅಂತ ನಾನು ಕೂಡ ಮನವಿ ಮಾಡ್ಕೋತಾ ಇದ್ದೀನಿ. ಹೇಳಿ ರವಿ ಅವರೇ, ಹೇಳಿ, ನನಗೊಂದು ಅವಕಾಶ ಕೊಡಿ ಅಂತ ಕೇಳಿ.
ಹಾಂ, ನಮಗೊಂದು ಅವಕಾಶ ಕೊಡಿ ಸರ್, ಇದು ಕಲಾವಿದನ ಆಗ್ಬೇಕಂತ ಆಸೆ ಸರ್ ನನಗೂ ಭೀ.
ಎಷ್ಟು ವರ್ಷದಿಂದ?
ಒಂದು ಒಂದು ವರ್ಷದಿಂದ ಸರ್.
ಒಂದು ವರ್ಷದಿಂದ.
ಹೌದು ಸರ್.
ನೀವು ಆ್ಯಕ್ಟಿಂಗ್ ಕೊಟ್ಟರೆ ಯಾವ್ಯಾವ ಥರ ಆ್ಯಕ್ಟಿಂಗ್ ಮಾಡ್ತೀರಿ?
ಬಟ್ ಆಟಿಂಗ್ ಹೇಳ್ಕೊಟ್ರೆ ಸರ್ ಮಾಡ್ತೀನಿ ಸರ್.
ಅದೇ ಯಾವ್ಯಾವ ರೀತಿ ಮಾಡ್ತೀರಿ? ಕುರುಡ, ಕುಂಟ ಎಲ್ಲ ಆ್ಯಕ್ಟಿಂಗು ಮಾಡ್ತಾ ಇರಬೇಕು, ಎಲ್ಲ ನೋಡಬೇಕು.
ಹೌದು, ಎಲ್ಲ ಮಾಡ್ತೀನಿ ಸರ್.
ಈಗ ಸದ್ಯಕ್ಕೆ ಯಾವ್ದು ಮಾಡ್ತೀರಿ? ಕುಡುಕ್ರು ಆ್ಯಕ್ಟಿಂಗ್ ಮಾಡಿ ತೋರಿಸಿ ಒಂದು ಸ್ವಲ್ಪ ನೋಡು. ಕಲಾವಿದ ಮಾಡ್ತಾ ಇರಬೇಕು. ಕುಡ್ಕ ಕುಡ್ಕನ್ ಪಾರ್ಟು ಹೆಂಗೆ ಕುಡ್ಕೊಂಡು ಯಾವ ರೀತಿ ತೂರಾಡ್ಕೊಂಡು ಬರ್ತಾರೆ ಅನ್ನೋದನ್ನ. ಈಗ ಕುಡುಕರು ಯಾವ ರೀತಿ ಆ್ಯಕ್ಟಿಂಗ್ ಮಾಡ್ತಾರೆ, ಯಾವ ರೀತಿ ನಡ್ಕೊ ಬರ್ತಾರೆ ಅದು ತೋರಿಸಿ. ತೂರಾಡಬೇಕು. ಹಾಂ, ಇನ್ನೊಂದು ಸ್ವಲ್ಪ ತೂರಾಡಬೇಕು. ಹ್ಞೂ, ಓಕೆ, ಧನ್ಯ. Good, wait, very good, very good, very good. ತುಂಬ ಅದ್ಭುತವಾಗಿ ಮಾಡ್ತಾಯಿದ್ದೀರಿ. ಮಾಡಿ ಮಾಡಿ, ಇನ್ನೊಂದು ಸ್ವಲ್ಪ ತಾರಾಡಿ ತಾರಾಡಿ ತಾರಾಡಿ. ಓಕೆ ಸ್ನೇಹಿತರೆ, ಯಾರು ತು ಕೂಡ ತಪ್ಪ ಅರ್ಥ ಮಾಡ್ಕೋಬೇಡಿ. ಯಾಕೆಂದರೆ ವಿಕಲಚೇತನರಿಗೆ ಬಹಳ ಗೌರವ ಇದೆ ಮತ್ತು ಅಭಿಮಾನ ಇದೆ. ಇದು ಬರೀ ಆ್ಯಕ್ಟಿಂಗೋಸ್ಕರ. ಹಾಗಾಗಿ ರವಿ ಅವರೇ, ಅಂಗವಿಕಲರು ಯಾವ ರೀತಿ ನಡ್ಕೊ ಬರ್ತಾರೆ? ನಡ್ಕೊ ಬನ್ನಿ. ಹಾಂ, okay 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 okay. Ravi ಅವರಿಗೆ ತಾವು ಬಡ್ಡಿ ಕೊಟ್ಟಿದ್ದೀರಿ. ಈಗ ನೀವು ಯಾವ ರೀತಿ ದ ದರ್ಪದಿಂದ ಒಂದು ಗಟ್ಟಿ ಧ್ವನಿಯಲ್ಲಿ ಮಾತಾಡಬೇಕು, ಹೆಂಗೆ ಮಾತಾಡ್ತೀರಿ?
ಹೌದು ಸರ್.
ಏಯ್,
ಐ ನಾನು ರವಿ
ಹಾಂ, ನಾನು ಗುಂಡ್ಲುಪೇಟೆ ದಾದಾ, ಬಡ್ಡಿ ದುಡ್ಡು ಕೊಡಬೇಕು.
ಗುಂಡ್ಲುಪೇಟೆಗೆ ದಾದಾ, ಬಡ್ಡಿ ದುಡ್ಡು
ನೆಂಗ್ ನಾಡ್ಬಾರ್ದು, ನೆಂಗ್ ನಾಡ್ಬಾರ್ದು, ಸೀರಿಯಸ್ ಸೀರಿಯಸ್ ಆಗಿ.
ಬಡ್ಡಿ ದುಡ್ಡು ಕೊಡ್ ಬಡ್ಡಿ ದುಡ್ಡು ಕೊಡಬೇಕು, ಕೊಟ್ಟಿಲ್ಲ ಅಂದ
ಹಾಂ, ಕೊಡ್ಲಿಲ್ಲ ಅಂದ್ರೆ ಮನ ಮುಂದಕ್ಕೆ ಬಂದು ಬೆಂಡೆತ್ಬಿಡ್ತೀನಿ,
ಮನ ಮಂದಿ ಬೆಂಡೆತ್ಬಿಡ್ತೀನಿ.
ಬೆಂಡೆತ್ಬಿಡ್ತೀನಿ. ಹುಷಾರ್.
ಹುಷಾರ್,
ಸೋಮ್ ಸೋಮವಾರ ಬಡ್ಡಿ ಕೊಡಲೇಬೇಕು,
ಸೋಮ್ ಸೋಮವಾರ ಬಡ್ಡಿ ಕೊಡಬೇಕು,
ಕೊಡಲೇಬೇಕು. ನೆಂಗ್ ನಾಡ್ಬಾರ್ದು, ಕೊಡಲೇಬೇಕು.
ನಾವು ಕೊಡಲೇಬೇಕು.
ಹಾಂ, ನಾನು ಯಾರು?
ರವಿಕುಮಾರ್.
ರವಿ ಕುಮಾರ್. ಇದು ಹಾಂ ಆ ಒಂದು ದರ್ಪದ ಡೈಲಾಗು. ಹಾಂ, ಧನ್ಯವಾದಗಳು ರವಿ ಅವರೇ. ಹಾಂ, ಭಾಳ ನಿಮ್ಮ ಆ್ಯಕ್ಟಿಂಗು ಭಾಳ ಸಂತೋಷವಾಯಿತು.
ಧನ್ಯವಾದಗಳು ಸರ್.
ಹೀಗೆ ನಿಮ್ಗೆ ಅವಕಾಶಗಳು ಅರಸುವಂತಾಗಲಿ ಮತ್ತು ಹುಡಿಕೊಂಡು ಬರಲಿ ಅಂತ ನಾನು ಕೂಡ ಆಶಿಸ್ತಾ ಇದ್ದೇನೆ. ಧನ್ಯವಾದಗಳು ರವಿ ಅವರೇ.
ಸರಿ ಸರ್, ಆಯ್ತು ಸರ್.